ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾಗಿ ದಿನವಿಡೀ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸುತ್ತಿದ್ದ ಭೀಮಣ್ಣ ನಾಯ್ಕರು ಇಂದು ಕೋಲು ಹಿಡಿದು ಮಕ್ಕಳಿಗೆ ಕೃಷಿ ಬಗ್ಗೆ ಪಾಠ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದರು.
ಹೌದು, ಭೀಮಣ್ಣ ನಾಯ್ಕರು ಶಾಸಕರಾಗುವುದಕ್ಕಿಂತ ಮೊದಲು ಅವರೊಬ್ಬ ಅಪ್ಪಟ ಕೃಷಿಕರು. ಅಡಿಕೆ, ಬಾಳೆ, ಯಾಲಕ್ಕಿ, ಕಾಳುಮೆಣಸು ಬೆಳೆಯುವುದರಲ್ಲಿ ಅವರು ಎತ್ತಿದ ಕೈ. ಅವರ ತೋಟದಲ್ಲಿ ಆಳು ಕಾಳುಗಳಿದ್ದರೂ ಅವರಂತೆ ಸ್ವತಃ ತಾವು ಕೂಡ ಮೈಕೈ ಕೆಸರು ಮಾಡಿಕೊಂಡು ದುಡಿಯುತ್ತಿದ್ದರು. ಆ ಅನುಭವದ ಮೇಲೆ ಇಂದು ಶಾಸಕರು ತಮ್ಮ ತವರೂರಾದ ಮಳಲ್ಗಾಂವ್ನಲ್ಲಿ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಂದ ನಡೆಯುತ್ತಿರುವ ರಾಷ್ಟ್ರೀಯ ಸೇವಾ ಸಂಘದ ಶಿಬಿರದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ತಮ್ಮ ತೋಟಕ್ಕೆ ಕರೆದುಕೊಂಡು ಹೋಗಿ ತಾವು ಬೆಳೆದ ಬೆಳೆಗಳ ಬಗ್ಗೆ ಪರಿಚಯ ಮಾಡಿಸಿದರು. ಜೊತೆಗೆ ಅಡಿಕೆ ಸುಲಿಯುವುದರ ಬಗ್ಗೆ ಕೂಡ ಪರಿಚಯ ಮಾಡಿಸಿದರು. ಓರ್ವ ಶಾಸಕನ ಈ ಪ್ರವೃತ್ತಿಗೆ ಮಕ್ಕಳು ಕೂಡ ಶ್ಲಾಘನೆ ವ್ಯಕ್ತಪಡಿಸಿ ಸಂತಸ ವ್ಯಕ್ತಪಡಿಸಿದರು.
ಇದು ವೆರೈಟೀಸ್ ಇದಾವೆ. ಈಗ ಇದು ಚಂದ್ರಗಿರಿ. ಚಂದ್ರಗಿರಿ ಅಂತಂದ್ರೆ ಅದು ಭಾಳ ಎತ್ತರ ಆಗಲ್ಲ, ಭಾಳ ದೊಡ್ಡದಾಗಲ್ಲ ಅದು. ಈ ರಾಬಿಸ್ಟಾರ್ ಮತ್ತು ಅರೇಬಿಕ ಅರೇಬಿಕ ಏನಿದೆಯಲ್ಲ, ಅದು ತುಂಬ ದೊಡ್ಡದಾಗತ್ತೆ, ಪ್ರೂನಿಂಗ್ ಮಾಡ್ತಾ ಇರ್ಬೇಕು. ಅದನ್ನೆಲ್ಲ ತೆಗೆದು ಅಡಿಕೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ನಂತರ ಲಾಸ್ಟ್ ಇಯರ್ ಹಾಕಿದ್ದು. ಇದು ಒಂದು ವರ್ಷದ ಗಿಡ ಇದು. ಲಾಸ್ಟ್ ಮೇ ಜೂನಲ್ಲಿ ನಾವು ಬರ್ಬೋದು. ಆ ಥರ ಕೃಷಿ ಚೆನ್ನಾಗಿ ಮಾಡಿದರೆ ಈ ಥರ ಬರುತ್ತದೆ. ಇದೆಲ್ಲ ಮಧ್ಯೆ ಮಧ್ಯೆ ಎಲ್ಲೆಲ್ಲಿ ಗ್ಯಾಪ್ ಇದೆಯಲ್ಲ ಎಲ್ಲ ಕಡೆ ಈಗ ಇಷ್ಟು ಗ್ರೋತ್ ಆಗಿದೆ. ಇನ್ನು ನೆಕ್ಸ್ಟ್ ಸೀಸನ್ಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಈ ವರ್ಷನೂ ಬರ್ಬೋದು ಅದು, ಇಲ್ಲ ಅದು ಈ ವರ್ಷ ಬರಬಾರ್ದು ಅದು. ಅಂದರೆ ಇದು ಫಸಲು ಹಿಡಿಯೋಷ್ಟು ಕೆಪಾಸಿಟಿ ಇರಲ್ಲ, ಬೆಳವಣಿಗೆ ಇರಲ್ಲ ಇದು. ಬೆಳೆದಿದೆ ಅಷ್ಟೇ ಅದು.
Canara plus news, Sirsi.